ಸರ್, ಎಷ್ಟು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ? ಈ ದೇವಸ್ಥಾನದ ವಿಶೇಷತೆ ಏನು?
ಇಲ್ಲ, ಖಂಡಿತ ಈ ದೇವಸ್ಥಾನ ಒಂದು ಒಳ್ಳೆ ಪವ ಪವರ್ಫುಲ್ ದೇವಸ್ಥಾನ. ರಾಜೇಶ್ ಗುರೂಜಿ ಅವರು ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ, ಮೂಕಾಂಬಿಕೆ ಆರಾಧನೆ. ಸೊ ನಾನು ಆ, ಸುಮಾರು ಒಂದು ಒಂದೂವರೆ ವರ್ಷದಿಂದ ಬರ್ತಾ ಇದ್ದೀನಿ. ಆ್ಯಂಡ್ ಮನಸ್ಸಿಗೆ ತುಂಬ ನೆಮ್ಮದಿ ಇದೆ. ಆ್ಯಂಡ್ ತುಂಬ ಪವರ್ಫುಲ್ ದೇವಿ ಮೂಕಾಂಬಿಕೆ ಹಾಗೂ ಕಲ್ಲುರ್ಟಿ. ತಾವುಗಳು ದೇವಸ್ಥಾನಕ್ಕೆ ಬಂದು ಆ ದೇವಿಯ ಆಶೀರ್ವಾದ ಪಡ್ಕೋಬೇಕು. Thank you.
Supreeth Gandhara, music composer ಮತ್ತು ಪ್ಲೇಬ್ಯಾಕ್ ಸಿಂಗರ್ ಮಾತಾಡ್ತಾ ಇದ್ದೀನಿ. ಇವತ್ತು ಶ್ರೀ ಮೂಕಾಂಬಿಕಾ ದೇವಸ್ಥಾನದಲ್ಲಿದ್ದೀವಿ. ಸೊ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ಇಲ್ಲಿ ಆ, ವಿಜೃಂಭಣೆಯಾಗಿ ಆ ದೇವಿಯ ಪೂಜೆ ನಡೆಯುತ್ತೆ, ವಾಗ್ದಾನ ನಡೆಯುತ್ತೆ. ಸೊ ನೂರ ಎಂಟು ಜನ ಮುತ್ತೈದರಿಗೆ ಇಲ್ಲಿ ಬಾಗಿನ ಕೊಡ್ತಾರೆ ಹಾಗೂ ಎಲ್ಲ ಆ, ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯುತ್ತೆ. ಸೊ ಇವತ್ತು ನಮ್ಮ ಒಂದು ಕಾರ್ಯ ಸಂಗೀತ ಕಾರ್ಯಕ್ರಮ. ಆ, ನಮ್ಮ ಜೊತೆಯಲ್ಲಿ Sa Re Ga Ma Pa singer season ten contestant Sakshi ಅವರಿದ್ದಾರೆ, ಜೊತೆಗೆ ಅರ್ಪಿತ್ ಅವರಿದ್ದಾರೆ, ಅವರು ಪ್ಲೇಬ್ಯಾಕ್ ಸಿಂಗರ್. ಈಗ ಮಾತಾಡಿಸ್ತಾ ಹೋಗೋಣ, ಅವ್ರಿಗೆ ಏನು ಅನ್ನಿಸ್ತು ಇಲ್ಲಿಗೆ ಬಂದು ಹೇ- ಹಾಡಿ ಏನು ಅನ್ನಿಸ್ತು ಕೇಳೋಣ. ನಮಸ್ತೆ ಸಾಕ್ಷಿ ಅವರೇ.
ಆ, ನಮಸ್ತೆ.
ಸೊ ಹೇಗೆ ಅನ್ನಿಸ್ತು ಇವತ್ತು ನಿಮಗೆ ಇಲ್ಲಿ ಬಂದು ಹಾಡಿದ್ದು, ದೇವ್ರನ್ನ ನೋಡಿದ್ದು ಎಲ್ಲ?
ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಆ, ಆ, ದೇವಿಗೆ ಸಂಗೀತ ಸೇವೆ ನೀಡಿದ್ದು ತುಂಬಾ ತುಂಬಾ ಖುಷಿ ಆಗ್ತಿದೆ. ಸೊ thank you ನಮಗೆ ಈ ಒಂದು ಅವಕಾಶ ನೀಡಿದ್ದಕ್ಕೆ. ಆ್ಯಂಡ್ ದೇವಿ ಆಶೀರ್ವಾದ ಸಿಕ್ಕಿದ್ದು ನಮಗೆ ತುಂಬ ತುಂಬಾ ಖುಷಿ ಆಯಿತು. So thank you and yeah.
Thank you, thank you so much. ಆಮೇಲೆ ನಮ್ಮ ಜೊತೆ ಅರ್ಪಿತ್ ಅವರಿದ್ದಾರೆ, ಪ್ಲೇಬ್ಯಾಕ್ ಸಿಂಗರು. ಸೊ ಅವ್ರಿಗೆ ಏನು ಅನ್ನಿಸ್ತು ಅಂತ ಕೇಳೋಣ. ಅರ್ಪಿತ್ ಅವ್ರು ಹೇಳಿ, ನಿಮ್ಗೆ ಏನು ಅನ್ನಿಸ್ತು ಇಲ್ಲಿಗೆ ಬಂದು?
ನಮಸ್ತೆ. ಸೊ ಇಲ್ಲಿ ನಾನು ಎರಡು ವರ್ಷದ ಮುಂಚೆ ಬಂದಿದ್ದೆ. ಸೊ ಆ ವೈಬ್ರೇಷನ್ ಏನಿದೆ ಅದು ಮತ್ತೆ ಸುಪ್ರೀತ್ ಮೂಲಕ ನಾನು ಇಲ್ಲಿವರೆಗೂ ಕರ್ಕೊಂಡ್ಬಂತು ಅಂತ ಅನ್ಸ್ ಅನ್ಸುತ್ತೆ. ತುಂಬ ಪಾಸಿಟಿವ್ ವೈಬ್ರೇಷನ್ ಇದೆ, ತುಂಬ ಸತ್ಯವಾಗಿದೆ. ನನಗೆ ಅದು ಆ್ಯಕ್ಚುಲಿ ಎಕ್ಸ್ಪೀರಿಯನ್ಸ್ ಆಗ್ತಿದೆ. ಸೊ ಇಲ್ಲಿ ಇವತ್ತಿನ ದಿನ ಅದು ವರಮಹಾಲಕ್ಷ್ಮಿ ದಿನ, ವರಮಹಾಲಕ್ಷ್ಮಿ ಪೂಜೆ ದಿನ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಹಾಡೋಕ್ಕೆ ಸುಪ್ರೀತ್ಗೆ thank you ಅಂತ ಹೇಳ್ತಾ thank you ಅಂತ ಹೇಳ್ತೀನಿ.
So thank you so much. ಮತ್ತೊಮ್ಮೆ ಆ, ಎಲ್ಲರೂ ಅನ್ನದಾನ ಮಾಡ್ಕೊಂಡು ಹೋಗಿ ಅಂತ ಹೇಳ್ಕೊತೀವಿ. ಜೊತೆಗೆ ಆ, ಇದು ಅಡ್ರೆಸ್ ಬಂದು ನಿಮಗೆ ಆ, ಮೂಕಾಂಬಿಕಾ ಕ್ಷೇತ್ರ, ಜೆ ಪಿ ನಗರ ಸೆವೆಂತ್ ಫೇಸಲ್ಲಿದೆ. ಸೊ ಪ್ರತಿಯೊಬ್ಬರಿಗೂ ಏನೇ ಕಷ್ಟ ಇದ್ದರೂ ಇಲ್ಲಿ ದೇವಿ ವಾಗ್ದಾನ ನಡೆಯುತ್ತೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ವಾಗ್ದಾನ ಇರುತ್ತೆ ಹಾಗೂ ಟೋಕನ್ ಸಿಸ್ಟಮ್ ಇರುತ್ತೆ. ನೀವು ಬಂದು ನಿಮ್ಮ ಏನೇ ಕಷ್ಟ ಕಾರ್ಪಣ್ಯಗಳಿದ್ರೂ ಆ ದೇವಿ ಹತ್ರ ಬಂದು ಕೇಳ್ಬೋದು. ಆಮೇಲೆ ಇಲ್ಲಿ ದುಡ್ಡು ಕಾಸು ಅದೆಲ್ಲ ಇಲ್ಲ. ಇಲ್ಲಿ ಕೆಲವರು ಹೇಳ್ತಾರೆ ಹೋಮ ಮಾಡಿಸಿ ಅಷ್ಟು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಅದೆಲ್ಲ ಇಲ್ಲ ಇಲ್ಲಿ. ಸೊ ನಾವು ಇದು ಎರಡನೇ ಬಾರಿಗೆ ಒಂದು ಟಿ ವಿ ಮುಖಾಂತರ ಮಾತಾಡ್ತಿರೋದು. ಮೊನ್ನೆ ಒಂದು ಸಲ ಮಾತಾಡಿದ್ವಿ. ಇದು ಪ್ರಚಾರಕ್ಕೋಸ್ಕರ ನಾವು ಮಾಡ್ತಿರೋದಲ್ಲ, ಭಕ್ತಾದಿಗಳಿಗೆ ಒಳ್ಳೇದಾಗಲಿ ಅನ್ನೋದು ಒಂದೇ ಒಂದು ಉದ್ದೇಶ. ನಮ್ಮ ಗುರುಗಳು ಈ ದೇವಸ್ಥಾನದ ಪ್ರಧಾನ ಅರ್ಚಕರು ರಾಜೇಶ್ ಗುರೂಜಿ ಅವರು, ಸೊ ಮಂಗಳೂರವರವರು. ಸೊ ಅವರ ಸಹಕಾರದೊಂದಿಗೆ ಅವರ ಒಂದು ಫಾಲೋವರ್ ಆಗಿ ನನಗೆ ಭಾಳ ಒಳ್ಳೆಯದಾಗಿದೆ. ಇಲ್ಲಿಗೆ ಬಂದು ಐದು ವರ್ಷದಿಂದ ನಾನು ಸೇವೆ ಮಾಡ್ತಿದ್ದೀನಿ. ಐದು ವರ್ಷದಿಂದ ನನಗೆ ನನ್ನ ಕೆರಿಯರ್ ಇರ್ಬೋದು, ಜೊತೆಗೆ ನನ್ನ ಆರೋಗ್ಯ ಇರ್ಬೋದು, ಪ್ರತಿಯೊಂದು ನಮ್ಮ ಮನೆ ಪರಿಸ್ಥಿತಿ ಎಲ್ಲದಕ್ಕೂ ಸೊಲ್ಯೂಷನ್ ಕೊಟ್ಟಿದ್ದಾರೆ. ಸೊ ಮತ್ತೊಮ್ಮೆ ಆ ತಾಯಿಗೆ ಧನ್ಯವಾದ ಹೇಳ್ತಾ thank you so much. Jai Mookambike.